ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ cm basavaraj bommai ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ, ಕಾಮಗಾರಿಗಳಿಗೆ ಚಾಲನೆ ಕೊಟ್ಟರು. ನಮ್ಮ ಕ್ಲಿನಿಕ್ ಜೊತೆಗೆ ಎರಡು ಹೊಸ ಶಾಲೆ ಉದ್ಘಾಟನೆ ಮಾಡಿದ್ದಾರೆ. ಇದರ ಜೊತೆ ನವನಂದಿನಿ ಉದ್ಯಾನವನ, ಬಿಬಿಎಂಪಿ ರೆಫರಲ್ ಆಸ್ಪತ್ರೆ, ಕಮಲಾನಗರದಲ್ಲಿ ಬಿಬಿಎಂಪಿ ಪ್ರೌಢಶಾಲೆ ಸೇರಿದಂತೆ ಹಲವು ಕಾಮಗಾರಿಗಳಿಗೆ ಚಾಲನೆ ಕೊಟ್ಟರು. ಇಂದಿನಿಂದ ನಮ್ಮ ಕ್ಲಿನಿಕ್ ಆರೋಗ್ಯ ಕೇಂದ್ರಗಳು ಜನಸೇವೆಗೆ ಮುಕ್ತವಾಗಲಿವೆ.
ಅಭಿವೃದ್ಧಿಯ ಪರ್ವ ಪ್ರಾರಂಭ ಆಗಿದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಒಂದು ಕ್ಷಣ 10 ವರ್ಷದಿಂದ ಮಹಾಲಕ್ಷ್ಮಿ ಲೇಔಟ್ ಯಾವ ರೀತಿ ಇತ್ತು, ಇವತ್ತು ಯಾವ ರೀತಿ ಇದೆ, ಈ ಬದಲಾವಣೆಯನ್ನು ಗಮನಿಸಿದರೆ ಒಬ್ಬ ಸರಿಯಾದಂಥ ಜನಸೇವಕನನ್ನು ಆಯ್ಕೆ ಮಾಡಿದರೆ ಯಾವ ರೀತಿ ಕ್ಷೇತ್ರದ ಅಭಿವೃದ್ಧಿಯ ಜೊತೆಗೆ ನಮ್ಮ ಬದುಕಿನಲ್ಲಿ ಅಭಿವೃದ್ಧಿ ಆಗ್ತದೆ ಅನ್ನೋದು ಇವತ್ತು ಮಹಾಲಕ್ಷ್ಮಿ ಲೇಔಟಿನ ಅಭಿವೃದ್ಧಿಯೇ ಮಾದರಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸನ್ಮಾನ್ಯ ಗೋಪಾಲ ಅವರು ಈ ಮಹಾಲಕ್ಷ್ಮಿ ಲೇಔಟಿನ ಮಹಾಜನತೆಯ ಬಹಳಷ್ಟು ಪ್ರೀತಿ ಮಾಡ್ತಾರೆ. ಸದಾ ಈ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು, ಸಹಾಯ ಮಾಡಬೇಕು, ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು, ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಯಾರಿಗೆ ಆರೋಗ್ಯ ತೊಂದರೆ ಇದೆ ಅವ್ರಿಗೆ ಆರೋಗ್ಯವನ್ನು ಕೊಡಬೇಕು. ಹೀಗೆ ಸದಾ ನಿಮ್ಮ ಬಗ್ಗೆ ತುಡುತ್ತಾ ಇರುವಂತಹ ಒಬ್ಬ ನಾಯಕ. ಅವರ ದೇಹ ಎಷ್ಟು ದೊಡ್ಡದಿದೆಯೋ ಅಷ್ಟೇ ಅವರ ಹೃದಯ ಕೂಡ ಅಷ್ಟೇ ದೊಡ್ಡದಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಒಬ್ಬ ಹೃದಯ ಶ್ರೀಮಂತ ನಾಯಕ ಮಹಾಲಕ್ಷ್ಮಿ ಲೇಔಟ್ ಅನ್ನು ಪ್ರತಿನಿಧಿಸುವಂಥದ್ದು ನಿಮಗೆ ಎಷ್ಟು ಹೆಮ್ಮೆನೋ ನನಗೂ ಕೂಡ ಅಷ್ಟೇ ಹೆಮ್ಮೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಬಂಧುಗಳೇ, ಇವತ್ತು ನಾವು 3 ಶಾಲೆಗಳನ್ನ ಉದ್ಘಾಟನೆಯನ್ನು ಮಾಡಿದ್ವಿ.
ಇವತ್ತು ಬೆಂಗಳೂರಿನಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ನಗರ ಪ್ರದೇಶದ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಕೊಳಚೆ ನಿವಾಸಿಗಳಿಗೆ ಇವರಿಗೆಲ್ಲ ಇವತ್ತು ಆರೋಗ್ಯ ಸಂಜೀವಿನಿಯನ್ನ ಕೊಡಲಿಕ್ಕೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಏಕಕಾಲಕ್ಕೆ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಮಹಾಲಕ್ಷ್ಮೀಪುರಂನಿಂದ 108 ನಮ್ಮ ಕ್ಲಿನಿಕ್ಗಳನ್ನ ಲೋಕಾರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ಬೆಂಗಳೂರಿನ ಜನತೆಯ ಪರವಾಗಿ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು.